ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಬೆಂಗಳೂರಲ್ಲಿ ಇಷ್ಟು ವರ್ಷ ನಾನು ಹುಟ್ಟಿ ಬೆಳೆದಿದ್ದಿಲ್ಲೇ, ಆ, ನಂತರ ನಾವು ಬೆಳ್ಳಾವಿಲಿ ಎಜುಕೇಷನ್ ಮಾಡಿದ್ದು ಎಲ್ಲ ಇತಿಹಾಸ. ಈಗ ನಮ್ಮ ಬೆಳ್ಳಾವಿ ಪ್ರೌಡ್, ನಮ್ಮ ಬೆಳ್ಳಾವಿಯ ಒಂದು ದೊಡ್ಡ ಶಕ್ತಿ ಹೆಸರು ಬೆಂಗಳೂರಿನಲ್ಲಿ ಹಾಕಿದ್ದಾರೆ. ಸೊ ಅದು ನಮಗೆ ಪ್ರೌಡ್ ಕೊಡೋಂಥ ವಿಚಾರ. ಬನ್ನಿ. ಇಲ್ಲಿ ನೋಡಿ, ನಮ್ಮ ನರಹರಿ ಶಾಸ್ತ್ರಿಗಳ ಹೆಸರು ಬ್ಯಾಂಗ್ಳೂರ್ ಮಲ್ಲೇಶ್ವರಮಲ್ಲಿ. ಇಲ್ಲಿಂದ ಇಷ್ಟುದ್ದ ರೋಡ್ಗೆ, ಎಷ್ಟು ದೊಡ್ಡ ರೋಡ್ಗೆ ನಮ್ಮ ಪ್ರೌಡ್ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳ ಹೆಸರು ಇಟ್ಟಿದ್ದಾರೆ. ಪ್ರೌಡ್ ಅಂತ ವಿಚಾರ ನಮಗೆ ಖುಷಿ ಆಯ್ತು. ಇದು ಆ್ಯಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲಿ, ಇದೇ ರೋಡಲ್ಲಿ ಸಾಕಷ್ಟು ಸರಿ ಓಡಾಡಿದ್ದೀವಿ. ಆದರೆ ಇದು ತುಂಬ ತುಂಬ ಖುಷಿ ಖುಷಿ ಕೊಡೋ ವಿಚಾರ. ಇಲ್ಲಿ ಮುಂದೆನೇ ಗೀತಾಂಜಲಿ ಥಿಯೇಟ್ರು. ಆ ಥಿಯೇಟ್ರಲ್ಲಿ ಎಷ್ಟು ಸಾವಿರ ಸಿನಿಮಾಗಳು ನೋಡಿದ್ರೆ ಗೊತ್ತಿಲ್ಲ. ಮುಂಚೆ ಇದನ್ನೆಲ್ಲ ನಾವು ಜೀರ್ಣಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಅಂದರೆ ನೋಡೋಕ್ಕೆ ಏನಾದರೂ ಇದನ್ನ ಕವರೇಜ್ ಮಾಡೋಕೆ ನಮ್ಮ ಹತ್ರ ಏನೂ ಇರಲಿಲ್ಲ. ಸುಮ್ಮನೆ ಕಣ್ಣಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇವತ್ತು ಇದನ್ನ ಕವರೇಜ್ ಮಾಡಿ ನಿಮ್ಮವರೆಗೂ ತಲುಪಿಸೋ ಒಂದು ವ್ಯವಸ್ಥೆ ಇರೋದ್ರಿಂದ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳು ಸಲ್ಯೂಟ್ ಸರ್.